3 ತಿಂಗಳ ಹಿಂದೆ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾನ್ಯ ಸಚಿವೆಯಾದಂಥ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಸರ್ಕಾರಿ ವಾಹನ ಒಂದು ಅಪಘಾತಕ್ಕೀಡಾಗಿತ್ತು. ಆ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾದರೂ ಕೂಡ ಅಪಘಾತಕ್ಕೆ ಕಾರಣವಾದಂಥ ವ್ಯಕ್ತಿ ತನ್ನ ವಾಹನವನ್ನು ನಿಲ್ಲಿಸದೆ ಹಾಗೆಯೇ ತೆಗೆದುಕೊಂಡು ಹೋಗಿಬಿಟ್ಟಿದ್ದ. ಮತ್ತು ಆ ಒಂದು ಆಕ್ಸಿಡೆಂಟ್ ಮೇಲೆ ಹಲವಾರು ಪ್ರಶ್ನೆಗಳು ಕೂಡ ಉದ್ಭವವಾಗಿದ್ದವು. ಆದರೆ ಕಳೆದ 3 ತಿಂಗಳಲ್ಲಿ ನಮ್ಮ ಕಿತ್ತೂರು ಪೊಲೀಸರು ಸತತವಾಗಿ ತನಿಖೆಯನ್ನು ಕೈಗೊಂಡು ಅದರಲ್ಲಿರ್ತಕ್ಕಂಥ ಆರೋಪಿತ ವಾಹನ ಮತ್ತು ಆರೋಪಿತನನ್ನು ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ಹಿಂದೆ ನಮ್ಮ ಕಿತ್ತೂರು ಪೊಲೀಸರ ಕಠಿಣವಾದ ಪರಿಶ್ರಮ ಮತ್ತು ಪ್ರಯತ್ನ ಇದೆ. ಯಾಕಂದರೆ ನಮಗೆ ಆವತ್ತಿನ ದಿವಸ ಅದು ಬೆಳಗಿನ ಜಾವದಲ್ಲಿ ಆಗಿರೋದ್ರಿಂದ, ಕತ್ತಲೆಯಲ್ಲಿ ಆಗಿರೋದ್ರಿಂದ ಯಾವುದೇ ಒಂದು ಕುರುಹುಗಳು ಅಲ್ಲಿ ನಮಗೆ ಸಿಕ್ಕಿರಲಿಲ್ಲ. ಆದಾಗ್ಯೂ ಕೂಡ ಸುಮಾರು 69 ವಾಹನಗಳನ್ನು ಇವರು ಪರಿಶೀಲನೆ ಮಾಡಿ, ಅದರಲ್ಲೂ ಹೆವಿ ವಾಹನಗಳು, ಈ ಹೆವಿ ವಾಹನಗಳು ಹೇಗೆ ಅಂತಂದರೆ ಗೂಡ್ಸ್ ವೆಹಿಕಲ್ಸು ದೇಶದ ನಾನಾ ಭಾಗದಿಂದ ಈ ನಮ್ಮ ರಾಷ್ಟ್ರೀಯ ಮುಖ್ಯ ಹೆದ್ದಾರಿಯಲ್ಲಿ ಸಾಗುವಂಥವು. ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಈ ರೀತಿ ಅನೇಕ ರಾಜ್ಯಗಳ ವಾಹನಗಳನ್ನ ಪರಿಶೀಲಿಸಿ ಕೊನೆಗೆ 10 ವಾಹನಗಳ ಮೇಲ್ಮೇಲಿರ್ತಕ್ಕಂಥ ಬಣ್ಣದ ಸ್ಯಾಂಪಲನ್ನು ಸಂಗ್ರಹಿಸಿ ನಾವು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದರ ಜೊತೆಗೆ ಸರ್ಕಾರಿ ವಾಹನ ಏನು ಆಕ್ಸಿಡೆಂಟ್ ಆಗಿತ್ತು ಅದ್ರ ಮೇಲೆ ಕೂಡ ನಮಗೆ ಕೆಲವೊಂದಿಷ್ಟು ಬಣ್ಣದ ಸ್ಯಾಂಪಲ್ಗಳು ಸಿಕ್ಕಿತ್ತು ಆಕ್ಸಿಡೆಂಟಿಗೆ ಈಡಾದ ವಾಹನದ್ದು. ಸೊ ಅದನ್ನು ಕೂಡ ಕಂಪ್ಯಾರಿಸನ್ಗೆ ಮ್ಯಾಚಿಂಗಿಗೆ ಕಳಿಸಿದ್ವಿ. ಸೊ ಆ ರಿಪೋರ್ಟ್ ಬಂದ ಮೇಲೆ ನಮಗೆ ಖಚಿತವಾಯಿತು ಯಾವ ವಾಹನ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥದ್ದು ಅಂತ. ಸೊ ಅದರ ಮೇರೆಗೆ ನಾವು ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಮಧುಕರ್ ಸೋಮವಂಶಿ ಅನ್ನೋ ವ್ಯಕ್ತಿಯನ್ನು ನಾವು ನಮ್ಮ ವಶಕ್ಕೆ ಪಡೆದು ಅವನ ತೀವ್ರತರವಾಗಿ ವಿಚಾರಣೆ ಮಾಡಲಾಗಿ ಅವನು ಕೂಡ ಅವತ್ತಿನ ದಿವಸ ಆಕ್ಸಿಡೆಂಟ್ ಆಗಿರೋದು ಒಪ್ಕೊಂಡ. ಅವನು ಚಾಲನೆ ಮಾಡಿರ್ತಕ್ಕಂಥ ಟ್ರಕ್ MH 12 TB 9740 ಇದನ್ನು ಕೂಡ ನಾವು ಕಾನೂನು ಪ್ರಕಾರ ಅದನ್ನು ನಮ್ಮ ವಶಕ್ಕೆ ಪಡೆದು ನ್ಯಾಯಾಲಯದ ವಶಕ್ಕೆ ಒಪ್ಪಿಸಿದ್ದೀವಿ. ಅವನ ಮೇಲೆ ಅವತ್ತಿನ ದಿವಸ ಆಕ್ಸಿಡೆಂಟ್ ಆದರೂ ಕೂಡ ಆಕ್ಸಿಡೆಂಟ್ ಆದವರ ಅವ್ರ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಅವರು ಯಾವುದಕ್ಕೆ ಆಕ್ಸಿಡೆಂಟ್ ಮಾಡ್ತಾರೋ ಅವ್ರದ್ದು ಬಗ್ಗೆ ಕಾಳಜಿ ತೆಗೆದುಕೊಳ್ಳುವಂಥದ್ದು, ಮತ್ತು ಶೀಘ್ರದಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸೋದು, ಮತ್ತು ಪೊಲೀಸ್ಗೆ ಮಾಹಿತಿಯನ್ನು ಒದಗಿಸತಕ್ಕಂಥದ್ದು. ಇದ್ಯಾವುದನ್ನು ಮಾಡದೆ ಹೋಗಿರೋದ್ರಿಂದ ಅವ್ರ ಮೇಲೆ ಗುರುತರವಾದ ಆರೋಪ, ಹಿಟ್ ಆ್ಯಂಡ್ ರನ್ ಕೇಸನ್ನು ಕೂಡ ನಾವು ಹಾಕ್ತಾಯಿದ್ದೀವಿ. ಇಲ್ಲಿಗೆ ನಮ್ಮ ತನಿಖೆ ಒಂದು ಹಂತಕ್ಕೆ ಬಂದಿದೆ.
ನಾವು ಶೀಘ್ರದಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟನ್ನು ಸಲ್ಲಿಸ್ತೀವಿ.
ಜೊತೆ ಕ್ಲೀನರು.